G T T C Belagavi ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ Belagavi, Government Tool Room and Training Centre G T T C.
ಅವ್ರು ಯೂಟ್ಯೂಬ್ ಚಾನಲ್ ಮಾಡ್ಯಾರ ಸರ್ ಅವ್ರು.
ವಿಡಿಯೋ ಮಾಡಿ ಹಾಕ್ತಾರ, ಯೂಟ್ಯೂಬ್ ಮಾಡ್ತಾರ, ಹಾಕಿ ಸರ್.
ಹೌದು.
ನಿಮ್ ಇದ್ರಾಗೆಲ್ಲ ಹಾಕ್ಸಿ ಏನಂತ.
Okay sir.
ಏನಾದ್ರು ಒಟ್ಟು ಏನ್ ಮಾಡ್ತೀರಾ ಮಾಡಿ. ಇಲ್ಲ, ಒಂದು ಐದಾರು ಜನ ಲೇಡೀಸ್ ಅಲ್ಲಿ ರೋಬೋಟ್ಸ್ ಇದು ಮಾಡಿದ್ದಾರೆ.
ಹಾಂ, ನಮಸ್ಕಾರ ಆದ್ಮೇಲೆ ನಾನು ರಾಜೇಂದ್ರ ಎಸ್ ಕೊಪ್ಪಟೆ. ಇವತ್ತು ನಾನು ಜಿ ಟಿ ಟಿ ಸಿ ಬೆಳಗಾವಿಗೆ ಭೇಟಿಯಾದಾಗ ಸರ್, ತಮ್ಮ ಹೆಸರು ಸರ್?
ರುದ್ರಗೌಡ ಪಾಟೀಲ್ ಸರ್.
ರುದ್ರೇಗೌಡ ಪಾಟೀಲು ಈ ರೋಬೋಟಿಕ್ ಬಗ್ಗೆ ಸವಿವರವಾಗಿ ವಿವರಣೆ ಕೊಡಲಿದ್ದಾರೆ.
ಪ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳಿ. ಸೇಫ್ಟಿ ಪರ್ಪಸ್ಗೆ ಸ್ಪೀಡ್ ಕಮ್ಮಿ ಇಟ್ಟಿರ್ತೀವಿ ಸ್ಟೂಡೆಂಟ್ಗೋಸ್ಕರ. ಕಂಪೋನೆಂಟ್ ಎತ್ತಿತು ಎತ್ತಿ ಮಷಿನ್ ಒಳಗಡೆ ಜಾಬನ್ನ ತಗೊಂಡು ಬಂದು ಪ್ಲೇಸ್ ಮಾಡುತ್ತೆ. ಜಾಬ್ ಹೋಲ್ಡಿಂಗ್ ಮಾಡಿದ್ದು. ಈ ಮಷೀನು ತನಗೆ ಬೇಕಾದಂತ ಆಪರೇಷನ್ ಮಾಡುತ್ತೆ. ಕಂಪ್ಲೀಟ್ ಆದ್ಮೇಲೆ only work is unloading the job. So ಈ ಸ್ಪೀಡ್ ಏನ್ ನೋಡಿದಿರಿ ಸರ್, ಇದು ಲಾಸ್ಟ್ ಮ್ಯಾಕ್ಸಿಮಮ್ ನಮಗೆ two fifty M M per second ವರೆಗೆ ನಾವು ಹೈಯೆಸ್ಟ್ ಸ್ಪೀಡ್ ಅನ್ನ ಮೇಂಟೈನ್ ಮಾಡ್ಬೋದು. ಸೊ ಇದೊಂದು ಜಸ್ಟ್ ಎಕ್ಸಾಂಪಲ್. ಇದೇ ರೀತಿ ಒಂದು ಇದನ್ನ ತೋರಿಸ್ತೀನಿ ನಿಮಗೆ, ಪಿಕ್ ಅಂಡ್ ಪ್ಲೇಸ್ ಒಳಗೆ.
ಪ್ರೋಗ್ರಾಮ್ ಸೆಟ್ ಮಾಡಬೇಕಾಗ್ತದೆ ಸರ್.
ಅದ್ರೊಳಗೆ ಪ್ರೋಗ್ರಾಮ್ ಇರ್ತವೆ ಸರ್. ಅದ್ರ ಫೋಲ್ಡರ್ ಹೋಗಿ ನಾವು ಯಾವ ಫೋಲ್ಡರ್ ತಗೋಬೇಕು ಪ್ಲೇ ಮಾಡ್ಬೇಕು. ಇದು ಇದು ವ್ಯಾಕ್ಯೂಮ್ ಪವರ್ ಸರ್. ನಿಮ್ಗೆ ಹೇಳಿದ್ದಲ್ಲ ಸಾಫ್ಟ್ ರಬ್ಬರ್ ಇರುತ್ತೆ ಅಂತ ಹೇಳಿ.
ಅದು ಆಪರೇಟರ್.
ಹಾ, ಏರ್ ಪವರ್ ಸೆಟ್ ಮಾಡಿ.
ಸೊ ಇವೆಲ್ಲ ಸಿಂಪಲ್ ಆಲ್ರೆಡಿ ಸ್ಟೂಡೆಂಟ್ಸ್ ಕ್ರಿಯೇಟ್ ಮಾಡಿರೋ ಪ್ರೋಗ್ರಾಮ್ ಸರ್ ಇವು. ಸೊ ಇಲ್ಲಿ ಎಷ್ಟು ಕಾಣ್ತಾ ಇದಾವಲ್ಲ, ಸೊ ಇವು ಇವ್ರ ಮ್ಯಾಗ ಎಲ್ಲದ್ರ ಮೇಲೂ ನಮ್ಮಲ್ಲಿ basic how to start the robot ಇಂದ ಹಿಡಿದು axis movement, coordinate practice, manual operating, manual programming, automatic program ವರೆಗೆನು ನಾವೇನು ಮಾಡ್ತೀವಿ, ವಿತ್ ಇನ್ ಎ ಟೂ ಮಂತ್ಸ್ ಒಳಗೆ ಅವ್ರಿಗೆ ನಾವು ಟ್ರೈನಿಂಗ್ ಮಾಡಿ ಕೊಡ್ತೀವಿ ಸರ್. ಮತ್ತು ಇದ್ರ ಮೇಲೆನೆ ನಾವು ಪ್ಲೇಸ್ಮೆಂಟ್ ಕೂಡ ಮಾಡಿದ್ದೀವಿ. ಅಂದರೆ ಯಾರಿಗಾದ್ರೂ ಇಂಡಸ್ಟ್ರಿ ಒಳಗಡೆ ರೋಬೋಟಿಕ್ ಇಂಜಿನಿಯರ್ ರಿಕ್ವೈರ್ಮೆಂಟ್ ಇದ್ದರೆ ನಾವೇ ಅವರಿಗೆ ಪ್ಲೇಸ್ಮೆಂಟ್ ಕೂಡ ಮಾಡಿಕೊಡ್ತೀವಿ. ಇವೆಲ್ಲ ಮುಂಚೆ ಏನಾಗ್ತಿತ್ತು ಸರ್, ನಮ್ಮ ಈಗ ಡಿಪ್ಲೊಮಾ ಮುಗಿಸಿದವರು, ಇಂಜಿನಿಯರಿಂಗ್ ಮುಗಿಸಿದವರು ಎಕ್ಸ್ಟರ್ನಲ್ ಕೋರ್ಸಸ್ ಅಂತ ತಗೋತಿದ್ರು. ಬಟ್ ಲಾಸ್ಟ್ ಇಯರ್ ಇಂದ ನಾವು ಆಟೋಮೇಷನ್ ಅಂಡ್ ರೋಬೋಟಿಕ್ಸ್ ಅಂತೇಳಿ ಸಪ್ರೇಟ್ ನಮ್ಮದೇ ಆದ ಒಂದು ಡಿಪ್ಲೊಮಾ ಕೋರ್ಸೇ ಸ್ಟಾರ್ಟ್ ಮಾಡಿದ್ವಿ. ಇನ್ that complete three ಮೂರು ವರ್ಷದ ಒಳಗೆ ಏನೇನು ಲೇಟೆಸ್ಟ್ ಟೆಕ್ನಾಲಜಿ ಕಾಲೇಜ್ನಲ್ಲಿ ಇದೆ ಅಥವಾ ಇಂಡಸ್ಟ್ರಿನಲ್ಲಿ ಇದೆ, ಅದನ್ನೆಲ್ಲ ನಾವು ಅದ್ರ ಒಳಗಡೆನೆ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಮಾಡಿ ಕೊಡ್ತೀವಿ ನಾವು. ಇದಲ್ಲದೆ ಲಾಸ್ಟ್ ಇಯರ್ ಇನ್ನೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಮಗೆಲ್ಲ ಗೊತ್ತಿರ್ಬೋದು. ಸೊ ಆ ಎ I ಮೇಲೆ ನಾರ್ತ್ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಯಾವುದು ಬೇರೆ ಬೆಂಗಳೂರು ಬಿಟ್ಟರೆ ಎಲ್ಲೂ ಇಲ್ಲ ಸರ್ ನಿಮಗೆ. ಸೊ ಒನ್ ಆ್ಯಂಡ್ ಓನ್ಲಿ ನಮ್ದು ಜಿ ಟಿ ಟಿ ಸಿ Belgaum ಸೆಂಟರ್ನಲ್ಲಿ ಮಾತ್ರ ಸಿಗೋದು. ಅದ್ರದ್ದು ರಿಲೇಟೆಡ್ ಎಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಸೆಟಪ್ ಕೂಡ ನಮ್ಮಲ್ಲಿದೆ. ಸೊ ನಮ್ಮಲ್ಲಿ ಮೇನ್ ಇಂಟೆನ್ಷನ್ ಏನಂತಂದ್ರೆ eighty percent practical oriented course, only twenty percent theoretical ಇರುತ್ತೆ. ಈಚ್ ಆ್ಯಂಡ್ ಎವ್ರಿ ಕ್ಯಾಂಡಿಡೇಟ್ಗೂ ನಾವು ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಮಾಡಿ ಕೊಡ್ತೀವಿ. ಈವನ್ ನಮ್ಮಲ್ಲಿ ಫೀಸ್ ತುಂಬಿರೋದು ಕೂಡ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ರಿಫಂಡ್ ಆಗುತ್ತೆ sir. A I C T K E ಥ್ರೂದಿಂದ admission ಆಗುತ್ತೆ ಸರ್ ನಮ್ಮಲ್ಲಿ. ಏನಾದರೂ ಡೌಟ್ಸ್ ಇದ್ದರೆ.